ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಉಳ್ಕೊಂಡಿದ್ದಂಥ ಜಾಗ ಆಕ್ಷಣಿ ಬಂದಿತ್ತು ಕಿಂಗ್ ಹೆಂಗ್ರಿ ರಸ್ತೆಯಲ್ಲಿ ಇದ್ದಂತ ಜಾಗ ಅದನ್ನು ಕಾಂಗ್ರೆಸ್ನಲ್ಲಿ ವಿಲಾಸ್ ರಾವ್ ದೇ ದೇಶಮುಖ್ ಸರ್ಕಾರ ಅಥವಾ ಅಶೋಕ್ ಚವ್ಹಾಣ್ ಸರ್ಕಾರ ಯಾವ ಮೂವತ್ತೆರಡು ಕೋಟಿ ಕೊಟ್ಟು ತೊಗೊಳ್ಳಲಿಕ್ಕೆ ರೆಡಿ ಆಗಲಿಲ್ಲ ಅವತ್ತು ಅದಾದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ಸರ್ಕಾರ ಬಂತು ಅವರು ಮೂವತ್ತೆರಡು ಕೋಟಿ ಕೊಟ್ಟು ಆ ಜಾಗನ ಖರೀದಿ ಮಾಡಿದ್ದು ಅಂಬೇಡ್ಕರ್ ಬಗ್ಗೆ ನಿಮಗೆ ಪ್ರೀತಿ ಇತ್ತು ಅಂತಂದರೆ ಆ ಜಾಗ ಆಕ್ಷಣಿ ಬಂದಾಗ ನೀವು ಯಾಕೆ ರೀ ತೊಗೊಳ್ಳಿಲ್ಲ ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತೀರಿ ಈ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ನೀವು ಸಸ್ಪೆನ್ಷನ್ ಮಾಡಿಬಿಟ್ಟು ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ರಲ್ಲಿ ಅದರಲ್ಲಿದ್ದಂಥ ಪ್ರಿಯಾಂಬಲಿಗೆ ಸೋಷಿಯಲಿಸ್ಟು ಸೆಕ್ಯುಲರ್ ಅಂತೇಳಿ ಹೇಳ್ಬಿಟ್ಟು ನೀವು ವರ್ಣನ ಸೇರಿಸಿದಂಥವ್ರು ಫಾರ್ಟಿ ಫೈ ಸೆಕೆಂಡ್ ಮತ್ತು ಫಾರ್ಟಿ ಫೋರ್ ಅಮೆಂಡ್ಮೆಂಟ್ ತಂದಂಥವ್ರು ಅವರ ಸಂವಿಧಾನವನ್ನೇ ನೀವು ಅಮಾನತಿನಲ್ಲಿಟ್ಟಂಥವರು ನಿಮಗೆ ಅಂಬೇಡ್ಕರ್ ಬಗ್ಗೆ ಮಾತಾಡಲಿಕ್ಕೆ ಅದು ಯಾವ ಹಕ್ಕಿದೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ ಇಡೀ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ಗೆ ಗೊತ್ತಾಗಿದೆ ಅಭಿವೃದ್ಧಿ ಅಜೆಂಡಾದ ಮೇಲೆ ಕೈಲಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಮೋದಿಯವ್ರನ್ನ ಇವರು ಟಚ್ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಗೊತ್ತಾಗಿದೆ ಹಾಗಾಗಿ ಇದುವರೆಗೂ ಕೂಡ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮುಸಲ್ಮಾನರನ್ನು ಓಲೈಸ್ತಾ ಬಂದರು ಒ ಫ್ಯಾಕ್ಟ್ರನ್ನು ತಗೊಂಬಂದು ಇವತ್ತು ದಲಿತರನ್ನು ಏನಾದರೂ ಮಾಡಿ ಬಿ ಜೆ ಪಿಯಿಂದ ದೂರ ಮಾಡಬೇಕು ಜಾತಿ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಒಡಿಬೇಕು ಅಂತೇಳಿ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ ನಿಮ್ಮ ಜೀವನದಲ್ಲಿ ಯಾವುದನ್ನಾದ್ರೂ ಕೂಡ ನೀವು ರೀ ಆಯ್ತು ರೀ ಅಂಬೇಡ್ಕರ್ ಇಂಥ ಒಂದು ಸಂವಿಧಾನವನ್ನು ಬರೆದಂಥದ್ದು ಇವತ್ತು ನಮ್ಮ ಮನೆಯೊಳಗಡೆ ನಾವು ಭಗವದ್ಗೀತೆ ಇಟ್ಕೊಳ್ಳೋಣ ಬೇರೆಯವ್ರ ಮನೇಲಿ ಕುರಾನ್ ಇಟ್ಕೊಳ್ಳಿ ಬ ಅಥವಾ ಬೈಬಲ್ ಇಟ್ಕೊಳ್ಳಿ ಆದರೆ ಹೊರಗಡೆ ಬಂದ ಮೇಲೆ ನಮಗೆ ರಕ್ಷಣೆಯನ್ನು ಕೊಡುವಂಥದ್ದು ನಮಗೆ ಭಗವದ್ಗೀತೆ ಕೊರಾನು ಮತ್ತು ಬೈಬಲ್ ಥರ ಇರುವಂಥದ್ದು ನಮಗೆ ಭಾರತದ ಕಾನ್ಸ್ಟಿಟ್ಯೂಷನು ಆ ಕಾನ್ಸ್ಟಿಟ್ಯೂಷನ್ ಬರೆದಂಥ ಅಂಬೇಡ್ಕರ್ ಅವರಿಗೆ ನೀವು ಏನು ಗೌರವ ಕೊಟ್ಟ್ರಿ ಇಂಡಿಯಾದ ಕರೆನ್ಸಿ ಬಂತು ರೀ ಏನು ಇಂಡಿಯಾ ಏನು ಏನು ನಿರಂಕುಶ ಪ್ರಭುತ್ವ ಇದೆಯಾ ಅಥವಾ ಇದೇನು ಸರ್ವಾಧಿಕಾರ ಇದೆಯಾ ಬರೀ ಗಾಂಧಿಯವ್ರ ಫೋಟೋ ಹಾಕಿದ್ರಿ ನೀವು ಅಂಬೇಡ್ಕರ್ ಫೋಟೋ ಹಾಕ್ಬೋದಿತ್ತಲ್ರಿ ಅವತ್ತಿಂದಲೇ ಅಂಬೇಡ್ಕರ್ ಅವರಿಗೆ ನೀವು ಗೌರವ ಕೊಡಲಿಲ್ಲ ಇವತ್ತು ಕರೆನ್ಸಿನಲ್ಲಿ ಅಂಬೇಡ್ಕರ್ ಫೋಟೋ ಬರಲಿಕ್ಕೆ ಇವತ್ತು ಎಲ್ಲ ಎಲ್ಲ ಅವಕಾಶಗಳು ಹಕ್ಕು ಇದೆ ಅವರಿಗೆ ಅಂಥ ಒಂದು ಯೋಗ್ಯತೆ ಇದೆ ಅವರು ಚಿ ಗೌರವರು ಕೊಟ್ಟಂಥ ಚಿಂತನೆಗಳೇನಿದೆಯಲ್ಲ ಅವರು ಅವರಿಗಿಂತಲೂ ಅದ್ಭುತವಾದ ಚಿಂತನೆಯನ್ನು ಕೊಟ್ಟಿದ್ದಾರೆ ಭಾರತಕ್ಕೆ ಇವತ್ತು ಸೆಂಟ್ರಲ್ ಬ್ಯಾಂಕ್ ಅಥವಾ ಆರ್ ಬಿ ಐ ಅಂತ ಬಂದಿದ್ದರೆ ಅದನ್ನು ಕೊಟ್ಟಿರೋಂಥವ್ರು ಕೂಡ ಪೇಪರ್ ಪ್ರೆಸೆಂಟ್ ಮಾಡಿದಂಥವ್ರು ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಮುಸಲ್ಮಾನರ ಜೊತೆ ಒಟ್ಟಿಗೆ ಬದುಕೋಕ್ಕಾಗಲ್ಲ ಅಂತೇಳಿ ಪಾರ್ಟಿ ಅವರು ಥಾಟ್ಸ್ ಆನ್ ಪಾಕಿಸ್ತಾನ್ ಅಂತ ನೈನ್ಟೀನ್ ಫಾರ್ಟಿ ಒನ್ ಫಾರ್ಟಿ ಟೂನಲ್ಲಿ ಬುಕ್ ಬರೆದ್ರು ಅದೇ ಇವತ್ತು ಪಾರ್ಟಿಷನ್ ಆಫ್ ಇಂಡಿಯಾ ಅಂತಿದೆ ಅಷ್ಟು ದೂರದೃಷ್ಟಿ ಇಟ್ಕೊಂಡಿದ್ದಂತಹ ವ್ಯಕ್ತಿಯವರು ಅಂಥ ಒಂದು ಯೋಚನೆಗಳಿತ್ತು ಅವರಿಗೆ ಅಂಥ ಅದ್ಭುತವಾದ ಪುಸ್ತಕವನ್ನು ಬರೆದಂಥವ್ರು ಅವರು ಅವ್ರಿಗೆ ಯಾವ ಗೌರವ ಕೊಟ್ರಿ ನೀವು ದಯವಿಟ್ಟು ನೀವು ಹಾಕೊಂಡು ಹೋಗಿ ಹಾಕೊಂಡು ನೀವು ಮುಖ ತೋರ್ಸೋಕೆ ನಿಮ್ಮ ಕೈಲಿ ಅಂಬೇಡ್ಕರ್ ವಿಚಾರ ಬಂದರೆ ತೋರ್ಸೋಕ್ಕೆ ನಿಮ್ಮ ಮುಖ ಇಲ್ಲ ನಿಮಗೆ ದಯವಿಟ್ಟು ಮಾತಾಡೋಕ್ಕೆ ಹೋಗಬೇಡಿ ಅಂಬೇಡ್ಕರ್ ಅವರಿಗೆ ಅತಿ ಹೆಚ್ಚು ಗೌರವನ ಕೊಟ್ಟಿರೋದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅಂಬೇಡ್ಕರ್ ಅವರು ಉಳಿದ ಎಲ್ಲ ಅವರು ಎಲ್ಲೆಲ್ಲಿ ವಾಸ ಇದ್ದರು ನೆಲೆ ಇದ್ದರು ಅಷ್ಟು ಜಾಗಗಳನ್ನು ಪಂಚಪೀಠವಾಗಿ ಪರಿವರ್ತನೆಯನ್ನು ಮಾಡಿರುವಂಥವರು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು ಅವರು ಪ್ರತಿ ವರ್ಷವೂ ಕೂಡ ನವೆಂಬರ್ ಇಪ್ಪತ್ತಾರನೇ ತಾರೀಕು ಕಾನ್ಸ್ಟಿಟ್ಯೂಷನ್ ಅಡಾಪ್ಷನ್ ಡೇನ ಪಾರ್ಲಿಮೆಂಟ್ ಒಳಗಡೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮೂರು ದಿನ ಡಿಬೇಟ್ ಇಡುವಂಥದ್ದು ಪದ್ಧತಿಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಯಾವತ್ತಾದರೂ ಅಂಬೇಡ್ಕರ್ ಅವ್ರನ್ನ ನೀವು ಬರೀ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಒಂದು ಪ ಪಾಠಕ್ಕೆ ಮಾತ್ರ ಸೀಮಿತ ಮಾಡಿದ್ರಿ ಆದರೆ ಇವತ್ತು ಪಾರ್ಲಿಮೆಂಟಲ್ಲಿ ಪ್ರತಿ ವರ್ಷವೂ ಕೂಡ ಮೂರು ದಿನಗಳ ಕಾಲ ಪಾರ್ಲಿಮೆಂಟಲ್ಲಿ ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ ಯಾವ ರೀತಿ ಕಾನ್ಸ್ಟಿಟ್ಯೂಷನ್ ಬರೆದ್ರು ಎಷ್ಟು ಕಷ್ಟವನ್ನು ಪಟ್ಟರು ಅನ್ನೋದ್ರ ಬಗ್ಗೆ ಅಲ್ಲಿ ಡಿಬೇಟ್ ನಡೆಯುತ್ತೆ ಇದಕ್ಕೆ ಕಾರಣರಾಗಿರುವಂಥವ್ರು ನಮ್ಮ ಮೋದಿಜಿಯವರು ಅಷ್ಟು ಗೌರವನ ಕೊಟ್ಟಿರುವಂಥ ವ್ಯಕ್ತಿನ ನೀವು ಅಧಿಕಾರದಿಂದ ಕೆಳಗಳಿಸ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರ ವಿಚಾರವನ್ನು ನೀವು ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಅದನ್ನು ದಾಳವಾಗಿ ಬಳಸ್ಕೊಳ್ತಿದ್ರಿ ಅಷ್ಟೇ